ಐಮೋಟ್ learning centre registered, Shri Sai electronics showroom ಎದುರುಗಡೆ, ನೂರೆರಡು ರಸ್ತೆ, Mandya. B S C agri practical examination ತರಬೇತಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು. ಬಿಎಸ್ಸಿ ಅಗ್ರಿ ತರಗತಿಗಳು ವೆಟರ್ನರಿ, ಫಾರೆಸ್ಟ್ರಿ, ಹಾರ್ಟಿಕಲ್ಚರ್, ಅಗ್ರಿಕಲ್ಚರ್. ಬೇಕಾಗುವ ದಾಖಲಾತಿಗಳು: ವ್ಯವಸಾಯ ದೃಢೀಕರಣ ಪತ್ರ, ವಂಶವೃಕ್ಷ, ಅಫಿಡವಿಟ್. ಏಪ್ರಿಲ್ ಹದಿನೆಂಟರಿಂದ ನಡೆಯುತ್ತವೆ. ಸಂಪನ್ಮೂಲ ವ್ಯಕ್ತಿ ರವಿಕಿರಣ್ ರವರಿಂದ.
ಕದ್ದು ಸಾಗಾಣಿಕೆ, ಕಲ್ಲು, ಮರಳು, ಯಥೇಚ್ಛವಾಗಿ ಮಣ್ಣು ಎಲ್ಲವನ್ನೂ ಸಾಗಿಸ್ತಕ್ಕಂಥ ಕೆಲಸ ಮಳವಳ್ಳಿ ತಾಲೂಕಿನಲ್ಲಿ ನಡೀತಾ ಇದೆ. ತಾಲೂಕು ಆಡಳಿತ ಏನ್ ಮಾಡ್ತಾ ಇದೆ? ಅಥವಾ ತಾಲೂಕು ಆಡಳಿತನೇ ಇದಕ್ಕೆ ಇನ್ವಾಲ್ವ್ ಆಗಿದೆಯಾ? ಈ ಮರಳನ್ನ ಕದ್ದು ಸಾಗಿಸ್ತಾ ಇರೋದಕ್ಕೆ, ಕಲ್ಲನ್ನ ಕದ್ದು ಸಾಗಿಸ್ತಾ ಇರೋದಕ್ಕೆ, ಮತ್ತೆ ಮಣ್ಣನ್ನ ಈ ತಾಲೂಕಿನಿಂದ ಬೇರೆ ಕಡೆ ಸಾಗಿಸ್ಲಿಕ್ಕೆ ತಾಲೂಕು ಆಡಳಿತ ಏನಾದ್ರು ಇನ್ವಾಲ್ವ್ ಆಗಿದೆ ಇದಕ್ಕೆ ಅಂತಕ್ಕಂಥದ್ದು ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ. ಮತ್ತು ಪೊಲೀಸ್ನವರ ಪಾತ್ರ ಏನು ಇದರಲ್ಲಿ? ಅಥವಾ ಪೊಲೀಸ್ನವರೇ ಏನಾದ್ರು ಮರಳನ್ನ ಹೊಡ್ಕೊಳಕ್ಕೆ ಹೊಡ್ಸ್ಕೊಳಕ್ಕೆ ಏನಾದ್ರು ಆ ಥರ ಮಾಡ್ತಾ ಇದ್ದಾರಾ? ಇವ್ರ ಗಮನಕ್ಕೆ ಬರ್ತಾ ಇಲ್ವಾ ಅಂತಕ್ಕಂಥದ್ದು. ನನ್ನ ಆಡಳಿತ ನಾನು ಆಡಳಿತ ಮಾಡಿದ್ದೀನಿ, ಒಂದೇ ಒಂದು ಬಾಂಡ್ಲಿ ಮರಳೆತ್ತಕ್ಕೆ ಬಿಟ್ಟಿರಲಿಲ್ಲ ಕೂಡ. ನಾವು ಪೊಲೀಸ್ನವ್ರಿಗೆ ನಿರ್ದೇಶನ ಕೊಟ್ಟು ನಾವು ಮತ್ತೆ ಗಣಿ ಇಲಾಖೆ ನಿರ್ದೇಶನ ಕೊಟ್ಟಿದ್ವಿ. ಇವತ್ತು ಗಣಿ ಇಲಾಖೆ ಏನ್ ಮಾಡ್ತಾ ಇದೆ, ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇದೆ, ತಾಲೂಕು ಆಡಳಿತ ಏನ್ ಮಾಡ್ತಾ ಇದೆ? ಈ ತಾಲೂಕು ಆಡಳಿತ ಏನ್ ಕಣ್ಮುಚ್ಚ ಕೂತಿದ್ಯಾ? ಏನ್ ಕೆಲಸ ಮಾಡ್ತಾ ಇದೆ? ಮರಳು, ಕಲ್ಲು, ಮಣ್ಣು ಎಲ್ಲ ಎಲ್ಲೋಗ್ತಾ ಇದೆ? ನಮ್ಮ ತಾಲೂಕಿನ ಸಂಪತ್ತು ಎಲ್ಲಿಗೆ ಸಾಗಿಸ್ತಾ ಇದ್ದೀರಿ? ಅವ್ರ ಮೇಲೆ ಕ್ರಮ ಏನ್ ಮಾಡಿದಿರಿ? ಗೊತ್ತಿದ್ರೆ ಕ್ರಮ ಏನ್ ಮಾಡಿದಿರಿ? ಗೊತ್ತಿಲ್ಲ ಅಂದ್ರೆ ಇವತ್ತು ಸಂಜೆ ಹೋದ್ರೆ ರಾತ್ರಿ ಹತ್ತು ಗಂಟೆ ಮೇಲೆ ನಿಮ್ಗೆ ಆ ಭಾಗದಲ್ಲಿ ಸೋಮನಹಳ್ಳಿ ಭಾಗ ಆಗಿರ್ಬೋದು, ಬೆಳಕೋಡಿ ಭಾಗ ಆಗಿರ್ಬೋದು, ಚಿಕ್ಕಬಾಗ್ಲು, ಕೂರಿಗಾಲಿ ಭಾಗ, ಬಳಗೆರೆ ಭಾಗ, ಮೊಳೆ ಭಾಗ, ಯಾವ ಭಾಗದಲ್ಲಾದ್ರೂ ಕೂಡ ನಿಮಗೆ ಕದ್ದು ಮರಳನ್ನ ತುಂಬತಕ್ಕಂಥದ್ದು ನಿರಂತರವಾಗಿ ನಡೀತಾ ಇದೆ. ಬಹುಶಃ ಪೊಲೀಸ್ನವರು ಕೂಡ ಇದಕ್ಕೆ ಇನ್ವಾಲ್ವ್ ಆಗಿದ್ದಾರೆ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ ನಮಗೆ, ಮೇಲ್ನೋಟಕ್ಕೆ. ಯಾಕೆಂದ್ರೆ ಎಕ್ಕಿಲ್ಲದೆ ಪ್ರತಿದಿನ ಮರಳನ್ನ ಸಾಗಿಸ್ತಾ ಇದ್ರೆ, ಕಲ್ಲನ್ನ ಸಾಗಿಸ್ತಾ ಇದ್ರೆ, ಹಂಗಾರೆ ಪೊಲೀಸ್ನವ್ರು ಏನು ಹಗಲು ರಾತ್ರಿ ಡ್ಯೂಟಿ ಮಾಡ್ತಾ ಇದ್ದಾರಲ್ವಾ? ಹಗಲು ರಾತ್ರಿ ಡೇ ಅಂಡ್ ನೈಟ್ ಡ್ಯೂಟಿ ಅವ್ರ ಪೊಲೀಸರು. ಹಾಗಾದ್ರೆ ಅದನ್ನ ಬಿಟ್ಟು ಹೊರತುಪಡಿಸಿ ಬೇರೆದೆಲ್ಲ ಮಾಡ್ತಾ ಇದ್ದೀರಾ. ಇಲ್ಲಿವರೆಗೂ ಕಳ್ತನ ನಡೆದಿದೆ, ಬೇಕಾದಷ್ಟು ರೇಪ್ಗಳು ನಡೆದಿದ್ದಾವೆ. ಇಲ್ಲಿ ನಿಮ್ಮ ಪೊಲೀಸ್ನವರು ಏನ್ ಮಾಡ್ತಾ ಇದ್ದೀರಿ ಈ ತಾಲೂಕಿನಲ್ಲಿ ಅಂತಕ್ಕಂಥದ್ದು ಒಂದು ಪ್ರಶ್ನೆ ಆಗಿದೆ. ಬಹುಶಃ ನೀವು ಎಮ್ ಎಲ್ ಎ ಮಕ್ಕಳು ಕುಟುಂಬಕ್ಕೆ, ಎಮ್ ಎಲ್ ಎ ಅವ್ರಿಗೆ ಬರ್ತ್ಡೇ ಮಾಡೋಕ್ಕೋಸ್ಕರ ಸೀಮಿತ ಆಗಿದೆ ನಿಮ್ಮ ಆಡಳಿತ, ಪೊಲೀಸ್ ಆಡಳಿತ ತಾಲೂಕಿನಲ್ಲಿ ಅನ್ನೋದನ್ನ ನಾನು ನಿಮಗೆ ನೇರವಾಗಿ ಪ್ರಶ್ನೆ ಮಾಡ್ತಾ ಇದ್ದೀನಿ. ಈಗಾಗಲೇ ಎಸ್ ಪಿ ಅವ್ರ ಗಮನಕ್ಕೂ ತಂದಿದ್ದೀನಿ. ಪೊಲೀಸ್ನವರೇ ಹೋಗಿ ಒಬ್ಬ ಮಾಮೂಲಿ ವ್ಯಕ್ತಿಗೆ ಶಾಸಕನ ಮಗ ಅಂತೇಳಿ ಶಾಸಕನ ಮಗನಿಗೋ ಇನ್ನೊಬ್ಬನಿಗೋ ನೀವು ಬರ್ತ್ಡೇ ಕೇಕ್ ಕಟ್ ಮಾಡಿಸ್ತೀರಿ ನಿಂತ್ಕೊಂಡು ಅಂತಂದರೆ ನಿಮ್ಮ ಆಡಳಿತ ಕುರಿಗಾಲಲ್ಲಿದೆಯಾ ಅಥವಾ ಪೊಲೀಸ್ ಸ್ಟೇಷನಲ್ಲಿದೆಯಾ ಅಥವಾ ತಾಲೂಕು ಆಫೀಸಲ್ಲಿದೆಯಾ? ತಹಸೀಲ್ದಾರು, ಇ ಒ, ಪೊಲೀಸು ಇಲಾಖೆ, ನೀವೆಲ್ಲ ಎಲ್ಲರೂ ಸಬ್ ಇನ್ಸ್ಪೆಕ್ಟ್ರು, ಅದು ಬೆಳಕವಾಡಿ ಸಬ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಇನ್ಸ್ಪೆಕ್ಟರ್ ಆಗಿರ್ಬೋದು, ಆ ಭಾಗದ ಸುಮಾರು ಕೆಲವರು, ಎಲ್ಲರೂ ಅಂತ ಹೇಳ್ತಾ ಇಲ್ಲ ನಾನು, ನೀವು ಅವ್ರ ಮುಂದೆ ಕೈ ಕಟ್ಟಿ ನಿಂತು ಕೇಕ್ ಕಟ್ ಮಾಡಿಸುವಂಥ ಮಟ್ಟಕ್ಕೆ ನೀವು ಒಬ್ಬ ಸರ್ಕಾರಿ ಸೇವೆ ಮಾಡೋರು, ಸರ್ಕಾರಿ ಅಧಿಕಾರಿ ಮಾಡ್ತೀರಿ ಅಂತಂದರೆ ನಿಮ್ಮ ಮೇಲೆ ಆಕ್ಷನ್ ಯಾಕೆ ತಗೊಂಡಿಲ್ಲ ಇನ್ನೂ ಎಸ್ ಪಿ ಅವರು ಅಂತಕ್ಕಂಥದ್ದು ಇವತ್ತು ಪ್ರಶ್ನೆ ಮಾಡ್ತಾ ಇದ್ದೀನಿ ನಾನು. ಎಸ್ ಪಿ ಅವ್ರಿಗೆ ಈಗಾಗಲೇ ಮೌಖಿಕವಾಗೂ ಕೂಡ ಫೋನ್ ಮಾಡಿ ತಿಳಿಸಿದ್ದೀನಿ. ನೀವು ತಾಲೂಕು ಆಡಳಿತ ಸಾರ್ವಜನಿಕರ ರಕ್ಷಣೆ ಮಾಡ್ತಾ ಇದ್ದೀರೋ, ತಾಲೂಕನ್ನು ರಕ್ಷಣೆ ಮಾಡೋ ಕೆಲಸ ಮಾಡ್ತಿದ್ದೀರೋ, ಅಥವಾ ಒಂದು ಕುಟುಂಬಕ್ಕೆ ಸೀಮಿತವಾದಂಥ ಆಡಳಿತವನ್ನು ಈ ತಾಲೂಕಿನಲ್ಲಿ ನೀವು ನಡೆಸ್ತಾ ಇದ್ದೀರೋ? ಪೊಲೀಸ್ ಇಲಾಖೆಗೆ ಹೇಳ್ತಾ ಇರೋದು, ನೀವು ಒಂದು ಕುಟುಂಬಕ್ಕೆ ರಕ್ಷಣೆ ಕೊಡೋಕ್ಕೆ ಅವ್ರ ಮನೇಲಿ ನಡೀತಕ್ಕಂಥ ಕಾರ್ಯಕ್ರಮಗಳಿಗೆ ಹೋಗಿ ಬಕೆಟ್ ಹಿಡಿಯೋ ಕೆಲಸ ಮಾಡಕ್ಕೆ ನಿಂತಿದ್ದೀರೋ, ಅಥವಾ ಮಳವಳ್ಳಿ ತಾಲೂಕು ಸಾರ್ವಜನಿಕರನ್ನ ಸರ್ಕಾರಿ ಸೇವೆ ಮಾಡೋಕ್ಕೆ, ರಕ್ಷಣೆ ಮಾಡೋಕ್ಕೆ, ರಕ್ಷಣೆ ಕೊಡೋಕ್ಕಿದ್ದೀರೋ? ಅದನ್ನು ಇವತ್ತು ಪೊಲೀಸ್ ಇಲಾಖೆಗೆ ನಾನು ಪ್ರಶ್ನೆ ಮಾಡ್ತಾ ಇದ್ದೇನೆ. ಕೆಲವು ಪೊಲೀಸವ್ರಿಗೆ ನೀವು ಮಾಡಬೇಕಾಗಿರೋ ಕರ್ತವ್ಯ ಏನು? ಒಬ್ಬ ಶಾಸಕರಿಗೆ ಹಿಂದೆ ಒಂದು ಎಸ್ಕಾಟು, ಮುಂದೆ ಒಂದು ಎಸ್ಕಾಟು, ಯಾವ ಕಾನೂನಲ್ಲಿದೆ? ಯಾವ ಕಾನೂನಲ್ಲಿದೆ? ನಾನು ಎಸ್ ಪಿ ಅವ್ರಿಗೆ ಕೇಳಿದೆ, ಸ್ವಾಮಿ ನೀವೇನಾದ್ರು ಸ್ಪೆಷಲಾಗಿ ಆರ್ಡರ್ ಮಾಡಿದ್ದೀರೋ ಸರ್ಕಾರದಿಂದ ಅಂತ. ಇಲ್ಲ ಇಲ್ಲ, ನಾವು ಯಾರೂ ಆರ್ಡರ್ ಮಾಡಿಲ್ಲ, ಅದು ಯಾವುದೋ ಕಾನೂನಲ್ಲಿ ಇಲ್ಲ. ಬೆಳಗ್ಗೆ ಒಬ್ಬ ಇನ್ಸ್ಪೆಕ್ಟ್ರು, ಹಿಂದೆ ಒಬ್ಬ ಡಿ ವೈ ಎಸ್ ಪಿ. ಇದೇ ನೀ ನೀವೇನು ನಿಮ್ಮ ಮನೆ ಸರ್ವಿಸ್ಗೆ ಇಟ್ಕೊಂಡಿದ್ದೀರಾ ಪೊಲೀಸ್ನವರು ಅನ್ನೋದು ಇವತ್ತು ಇಲ್ಲಿ ಪ್ರಶ್ನೆ ಆಗಿದೆ. ಇದ್ರ ಬಗ್ಗೆ ಮೊನ್ನೆ ನಡೆದಿರೋದು ಪೊಲೀಸ್ನವರು ಇನ್ಸ್ಪೆಕ್ಟ್ರು ಇವತ್ತೇನು ಅವ್ರು ಅವ್ರ ಮನೆಗೆ ಹೋಗಿ ಕೇಕ್ ಕಟ್ ಮಾಡಿಸ್ತಾ ಇದಾರಲ್ಲ, ಅವರು ಒಬ್ಬ ಸರ್ಕಾರಿ ಅಧಿಕಾರಿ ಅಲ್ಲ, ಸರ್ಕಾರ ಅಲ್ಲ, ಶಾಸಕ ಅಲ್ಲ, ಮಂತ್ರಿ ಅಲ್ಲ, ಏನೂ ಅಲ್ಲ. ಏನೂ ಆಗದಿರ್ತಕ್ಕಂಥ ವ್ಯಕ್ತಿಗೆ ನೀವು ಹೋಗಿ ಅಲ್ಲಿ ನಿಂತ್ಕೊಂಡು ಈ ಕೆಲಸ ಮಾಡಿದ್ದೀರಲ್ಲ. ನಾನು ಹಿಂದೆ ಮಾತಾಡಿದ್ದೆ, ಏನು ಹೇಳಿದ್ದೆ, ಇಲ್ಲಿ ಕೆಲವು ಪೊಲೀಸ್ನವರು ಬಕೆಟ್ ಕೆಲಸ ಮಾಡ್ತಾ ಇದ್ದಾರೆ ಅಂತ. ಅದು ಸಾಬೀತಾಯ್ತಲ್ಲ, ಸಾಬೀತಾಯ್ತಲ್ಲ ಕೊಡಪ್ಪ ಅದು. ಇದು ತಮಗೆ ವಿಡಿಯೋ ಕಳಿಸಿ ನೋಡಿಸ್ತಾ ಇದ್ದೀನಿ. ಒಬ್ಬ ಇನ್ಸ್ಪೆಕ್ಟ್ರು ಮಫ್ತಿಲ್ ಹೋಗಿ ಆನ್ ಡ್ಯೂಟಿನಲ್ಲಿ ಕೈ ಕಟ್ಕೊಂಡು ಆ ವ್ಯಕ್ತಿ, ಅವ್ರು ಏನೇ ಕುಟುಂಬ ಆಗಿದ್ರು, ಅವ್ನು ಸರ್ಕಾರಿ ಮಿನಿಸ್ಟರ್ ಆಗಿದ್ರು, ಮಕ್ಕಳು ಅವರೆಲ್ಲ ಖಾಸಗಿನೇ ತಾನೆ, ಅವ್ರು ಅವ್ರ ಸರ್ಕಾರ ಆಗ್ಲಿಕ್ಕೆ ಸಾಧ್ಯನಾ?
ತಹಶೀಲ್ದಾರ್ ಹೋಯ್ತಾರೆ ಅಲ್ಲಿಗೆ, ಇ ಒ ಹೋಯ್ತಾರೆ, ಇನ್ಸ್ಪೆಕ್ಟರ್ ಹೋಯ್ತಾರೆ, ಸಬ್ ಇನ್ಸ್ಪೆಕ್ಟರ್ ಹೋಗ್ತಾರೆ. ಇದು ಆಡಳಿತನ? ಊರಿಗಲ್ಲಿ ಮನೆನೆಲ್ಲ ಶಿಫ್ಟ್ ಮಾಡ್ಕೊಂಬಿಟ್ರಿ. Taluk office, E O office, police ಸ್ಟೇಷನ್ನ ಊರಿಗಾಲಿಗೆ shift ಮಾಡ್ಕೊಳ್ಳಿ, ಅಲ್ಲಿಗೆ ಶಿಫ್ಟ್ ಮಾಡ್ಕೊಂಡು ಮಾಡಿ. ಹಾಗೆ ಹೇಳಿ, ಹೌದು ನಾನು ಶಿಫ್ಟ್ ಮಾಡ್ಕೊಂಡು ಮಾಡ್ತಾ ಇದ್ದೀನಿ, ಇದು ನಂದು ಸರ್ವಾಧಿಕಾರ ನಡೆಸ್ತಾ ಇದ್ದೀನಿ ಈ ತಾಲೂಕಿನಲ್ಲಿ ಅಂತ ಹೇಳಿ ಹೇಳ್ರಿ ಸಾರ್ವಜನಿಕರಿಗೆ. ಇದು ಪೊಲೀಸ್ನವ್ರು ಮಾಡ್ತಾ ಇರ್ತಕ್ಕಂಥ ಡ್ಯೂಟಿ. ಏನು ಇದು ಸರ್ಕಾರಿ ಡ್ಯೂಟಿ, ಪೊಲೀಸ್ನವ್ರು ಮಾಡ್ತಾ ಇರ್ತಕ್ಕಂಥ ಸರ್ಕಾರಿ ಡ್ಯೂಟಿ. ನಾಚಿಕೆ ಆಗ್ಬಾರ್ದು ಅವ್ರಿಗೆ. ಇನ್ನೊಂದೇ ಒಂದು ಬಾಕಿ ಇದೆ ಪೊಲೀಸ್ನವ್ರಿಗೆ, ಏನು? ಶಾಸಕರಿಗೆ ಪಾಲಿಶ್ ಮಾಡಿಕೊಡೋದು, ಬೂಟ್ಗೆ ಪಾಲಿಶ್ ಮಾಡಿಕೊಡೋದು ಒಂದು ಬಾಕಿ. ಇದೊಂದೇ ಬಾಕಿ ಉಳಿಸಿರೋದು. ಬಹುಶಃ ಅದೊಂದು ರೆಕಾರ್ಡ್ ಆಗಿಲ್ಲ, ಅದು ಮುಂದಿನ ದಿನ ರೆಕಾರ್ಡ್ ಆಗ್ಬೋದು, ಆಗುತ್ತೆ. ಹಂಗೆ ನಡ್ಸ್ಕೊತಾ ಇದ್ದಾರೆ ಪೊಲೀಸ್ನವ್ರನ್ನ. ತಾಲೂಕು ಆಡಳಿತದಲ್ಲಿ ಒಬ್ಬ ಶಾಸಕ ಯಾವ ರೀತಿ ಸಾರ್ವಜನಿಕ ಕೆಲಸ ಮಾಡಬೇಕು ಅಂತ ಗೊತ್ತಿಲ್ಲದೇನೆ ಇವತ್ತು
ಐಮೋಡ್ learning centre registered, Shri Sai electronics showroom ಎದುರುಗಡೆ, ನೂರೆರಡು ರಸ್ತೆ, Mandya. B S C agri practical examination ತರಬೇತಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು. ಬಿಎಸ್ಸಿ ಅಗ್ರಿ ತರಗತಿಗಳು ವೆಟರ್ನರಿ, ಫಾರೆಸ್ಟ್ರಿ, ಹಾರ್ಟಿಕಲ್ಚರ್, ಅಗ್ರಿಕಲ್ಚರ್. ಬೇಕಾಗುವ ದಾಖಲಾತಿಗಳು: ವ್ಯವಸಾಯ ದೃಢೀಕರಣ ಪತ್ರ, ವಂಶವೃಕ್ಷ, ಅಫಿಡವಿಟ್. ಏಪ್ರಿಲ್ ಹದಿನೆಂಟರಿಂದ ನಡೆಯುತ್ತವೆ. ಸಂಪನ್ಮೂಲ ವ್ಯಕ್ತಿ ರವಿಕಿರಣ್ ರವರಿಂದ.
ಈ ತಾಲೂಕಿನ ಅಭಿವೃದ್ಧಿಗೆ ಏನು ಪ್ರಯತ್ನ ಮಾಡಿಲ್ಲ ಅವರು. ಈ ತಾಲೂಕಿಗೆ ಹೆಚ್ಚು ಅನುದಾನ ತರಬೇಕು ಅಂತ ಏನು ಪ್ರಯತ್ನ ಮಾಡಲಿಲ್ಲ. ಪಾಪ ಹೇಳ್ತಾರಲ್ಲಪ್ಪ, ಎರಡು ಸಾವಿರದ ಹದಿಮೂರಲ್ಲ ಹದಿನಾರಲ್ಲ ಯಾವ್ದೋ ಯಾವ್ದಾದ್ರು ನೀರಾವರಿ, ಹನಿ ನೀರಾವರಿ ಎರಡು ಸಾವಿರದ ಹದಿನೆಂಟಕ್ಕೆ ಮುಕ್ತಾಯ, ಹದಿಮೂರಕ್ಕೆ ಹತ್ತು ಹತ್ತೊಂಬತ್ತಕ್ಕೆ ಮುಕ್ತಾಯ ಆಗ್ಬೇಕಾಯ್ತು. ಅದೇನೋ ಎಲೆಕ್ಟ್ರಿಸಿಯನ್ನು ರೈತರು ತಡೆದವ್ರೆ, ಕಂಬ ಹಾಕಕ್ ಬಿಡ್ಲಿಲ್ಲ, ಅದು ನನಗೆ ಗೊತ್ತು ಆಯ್ತು. ಈಗ ನೀವು ಬಂದು ಎರಡು ವರ್ಷ ಆಯ್ತಲ್ಲಪ್ಪ, ಮಾಡಲೇ ಇಲ್ಲ. ಇನ್ನ ರೈತರ ಭೂಮಿನ ಅದು ಯಾರಿಗೋ ಬೇರೆಯವ್ರಿಗೆ ಖಾಸಗಿಯವ್ರಿಗೆ ಕೊಟ್ಟು ಲೀಸ್ ಪ್ರಕಾರ ಅವ್ರು ತರಕಾರಿ ಬೆಳೆಯೋದಂತೆ, ಅವರೆಲ್ಲ ಮಾಡೋದಂತೆ, ಅವ್ರಿಗೆ ದುಡ್ಡು ಕೊಡೋದಂತೆ. ಯಾರಿಗೆ? ರೈತರಿಗೆ. ಕೇಳಿದ್ರ ರೈತರು, ಕೊಡಿ ನಮಗೆ, ನಾವು ಬೇರೆಯವ್ರಿಗೆ ಕೊಡ್ತೀವಿ ಲೀಸ್ಗೆ ಅಂತ. ಇದಕ್ಕೆ ನೀವು ಡ್ರಿಪ್ ಇರಿಗೇಷನ್ ಮಾಡಿಸಿರೋದು ಖಾಸಗಿಯವ್ರಿಗೆ ಲೀಸ್ ಕೊಡೋಕ್ಕೆ ಅವ್ರ ಭೂಮಿನೆಲ್ಲ ರೈತರು ಕೊಡಿ, ಇವರೇ ಹೋಗಿ ಹೇಳೋದು ಎಲ್ಲ ಖಾಸಗಿಯವ್ರಿಗೆ ಕೊಡಿ ಲೀಸ್ ಕೊಡಿ ಅಂತೇಳಿ ರೈತರಿಗೆ ಇವರೇ ಹೇಳೋದು.
ಬೋರ್ಡಿನಲ್ಲಿ.
ಭೂವಳಿನಲ್ಲಿ ಮೊನ್ನೆ ಮೀಟಿಂಗ್ ಮಾಡಿ ಅವರೇ ಹೇಳಿದ್ದಾರೆ, ಎಲ್ಲ ಬೇರೆಯವ್ರು ಬಂದು ಮಾಡ್ತಾರೆ, ನೀವು ಮಾಡಕ್ ಬರಲ್ಲ, ನಿಮ್ಗೆ ತರಕಾರಿ ಬೆಳೆ. ರೈ ಇವರು ಡ್ರಿಪ್ ಇರಿಗೇಷನ್ ಬಂದೇ ಇಲ್ಲ ಇನ್ನು. ಆಗಲೇ ತರಕಾರಿ ಸೊಪ್ಪು, ಕೊತ್ತಂಬರಿ ಸೊಪ್ಪನ್ನ ಬಿಜಿಪುರದಲ್ಲಿ ಯಥೇಚ್ಛವಾಗಿ ಟೊಮಾಟೊ ಹಣ್ಣು ಎಲ್ಲ ಬೆಳೀತಾ ಇರೋ ಪ್ರದೇಶ ಅದು. ಜೋಳ, ಟೊಮಾಟೊ ಹಣ್ಣು, ತರಕಾರಿ, ಹೂವು ಬೆಳೀತಾ ಇರ್ತಕ್ಕಂಥ ಪ್ರದೇಶ ಬಿಜಿಪುರ ಹೋಬಳಿ.
ಈಗಲ್ಲ, ನಿಮ್ಮ ನೀರು ಇನ್ನೂ ತಲುಪೇ ಇಲ್ಲ, ತಲುಪೋದು ಇಲ್ಲ. ಅದು ನಿಮ್ಮ ನೀರು ನಾವು ನಮ್ಮ ಕಾಲದಲ್ಲಿ ಮುನ್ನೂರು ಕೋಟಿ ಎಲ್ ಒ ಸಿ ಕೊಡಿಸಿದ್ದೀನಿ ನಾನು. Kumaraswamy ಅವ್ರ ಕೈಲಿ ನೂರೈವತ್ತು ಕೋಟಿ ಕೊಡಿಸಿದ್ದೀನಿ, ಅದಾದ್ಮೇಲೆ ನೂರು ಕೋಟಿ ಕೊಡಿಸಿದ್ದೀನಿ, ಮುನ್ನೂರು ಕೋಟಿ ಕೊಡಿಸಿದ್ದೀನಿ ಎಲ್ ಒ ಸಿನ ಆ ಪ್ರಾಜೆಕ್ಟ್ಗೆ. ಇವೆಲ್ಲ ಮಾಡಿದ್ದೀವಿ. ನೀವು ಎರಡು ವರ್ಷ ಆಯ್ತಲ್ಲಪ್ಪ, ಮಾಡಲೇ ಇಲ್ಲ. ಇನ್ನ ಲಿಫ್ಟ್ ಇರಿಗೇಷನ್, ಇನ್ನು ಡ್ರಿಪ್ ಇರಿಗೇಷನ್ ಬಂದೇ ಇಲ್ಲ, ಪೈಪು ಸಮರ್ಪಕವೂ ಆಗಿಲ್ಲ, ಕೆರೆಗಳಿಗೆ ನೀರು ಹೋಗ್ತಕ್ಕಂಥ ಸಮರ್ಪಕವೂ ಆಗಿಲ್ಲ, ಯಾವುದೂ ಮಾಡಿಲ್ಲ. ನಾವು ಆದಷ್ಟು ಪ್ರಯತ್ನ ಮಾಡೋ ನಮ್ಮ ಕಾಲದಲ್ಲಿ ನಾವೆಲ್ಲ ಮಾಡ್ತೀವಿ, ಮಾಡಿ. ಜೆ ಡಿ ಎಸ್ ಅವ್ರ ಹೊಲಗಳಿಗೆ ನೀರಿಲ್ಲ, ಡ್ರಿಪ್ ಇಲ್ಲ. ಕಾಂಗ್ರೆಸ್ ಲೀಡರ್ಗಳಿಗೆ, ಕಾಂಗ್ರೆಸ್ ಹೇಳಿದವ್ರಿಗೆ ಆರ್ ಟಿ ಸಿ ತರಿಸ್ಕೊಂಡು ಡ್ರಿಪ್ಪು, ನೀರು, ಸ್ಪ್ರಿಂಕ್ಲರು. ನಾವು ಈ ಕೆಲಸ ಮಾಡಲಿಲ್ಲ. ಇವತ್ತು ಎಲ್ಲ ಈಗ ಆಲ್ರೆಡಿ ಪೈಪ್ಗಳೆಲ್ಲ ಡ್ಯಾಮೇಜ್ ಆಗಿದೆ, ಡ್ರಿಪ್ ಇರಿಗೇಷನ್ ಕ್ವಾಲಿಟಿ ಇಲ್ಲದೆ ಇರುವಂಥದ್ದು, ಅದನ್ನು ಕ್ವಾಲಿಟಿ ವಹಿಸ್ಬೇಕು. ಈಗ ನೀವೇನು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಚೇರ್ಮನ್ ಆಗಿ ಈಗ ಪೊಲ್ಯೂಷನ್ನಲ್ಲಿ ಏರ್ ಪೊಲ್ಯೂಷನ್ ಆಗುತ್ತೆ, ಏರ್ ಪೊಲ್ಯೂಷನ್ನು ಅವೆಲ್ಲ ಪೊಲ್ಯೂಷನ್ ಆಗಿದಾವೆ, ಅವೆಲ್ಲ ಕಂಟ್ರೋಲ್ ಮಾಡೋಕ್ಕೆ ಹೋಗಿದ್ದೀರಾ. ಹಂಗೆ ಈಗ ನಮ್ಮ ಡ್ರಿಪ್ ಇರಿಗೇಷನ್ ಕಂಟ್ರೋಲ್ ಮಾಡಿ ರೈತರಿಗೆ ನೇರವಾಗಿ ಕೊಡೋಕೆ, ನೀರು ಕೊಡೋಕ್ಕೆ ಪ್ರಯತ್ನ ಮಾಡಿ ನೀರು ಕೊಡಿ. ಅಷ್ಟು ಬಿಟ್ಟರೆ ನೀವು ಲೀಸು ಕೊಡ್ತೀವಿ, ಬೇರೆಯವ್ರು ಕೊಟ್ಬಿಡಿ ಭೂಮಿನ, ಅವ್ರು ಬೆಳೆದು ನಿಮಗೆ ಕೊಡ್ತಾರೆ. ಯಾರೋ ಲೀಸಿಗೆ ತಗೋತಾರಲ್ಲ ಅವ್ರು ಬೆಳೆದು ರೈತರು ಕೊಡೋ ಕೊಡ್ತಾರಂತೆ, ಈ ಥರ ಪ್ಲಾನ್ ಅವರು. ಅದನ್ನೆಲ್ಲ ನಾವು ವಿರೋಧ ಮಾಡ್ತೀವಿ. ಯಾವ ರೈತರು ಕೂಡ ಇದಕ್ಕೆ ಒಗ್ಗಬಾರ್ದು, ಇದನ್ನ ಖಂಡಿಸ್ಬೇಕು. ಯಾವ ರೈತರು ಕೂಡ ಇದಕ್ಕೆ ಭೂಮಿ ಕೊಡಬಾರ್ದು ಅನ್ನೋದನ್ನ ನಾನಿವತ್ತು ಈ ಮುಖಾಂತರ, ಪತ್ರಿಕಾಗೋಷ್ಠಿ ಮುಖಾಂತರ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಜೊತೆಗೆ
ಐಮೋಡ್ learning centre registered, Shri Sai electronics showroom ಎದುರುಗಡೆ, ನೂರೆರಡು ರಸ್ತೆ, Mandya. B S C agri practical examination ತರಬೇತಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು. ಬಿಎಸ್ಸಿ ಅಗ್ರಿ ತರಗತಿಗಳು ವೆಟರ್ನರಿ, ಫಾರೆಸ್ಟ್ರಿ, ಹಾರ್ಟಿಕಲ್ಚರ್, ಅಗ್ರಿಕಲ್ಚರ್. ಬೇಕಾಗುವ ದಾಖಲಾತಿಗಳು: ವ್ಯವಸಾಯ ದೃಢೀಕರಣ ಪತ್ರ, ವಂಶವೃಕ್ಷ, ಅಫಿಡವಿಟ್. ಏಪ್ರಿಲ್ ಹದಿನೆಂಟರಿಂದ ನಡೆಯುತ್ತವೆ. ಸಂಪನ್ಮೂಲ ವ್ಯಕ್ತಿ ರವಿಕಿರಣ್ ರವರಿಂದ.
ಅದರಲ್ಲಿ ಏಳ್ನೂರ ಎಪ್ಪತ್ತೆಂಟು ನಕಲಿ ಹೆಸರು ಲಿಂಗರಾಜು ನಿನ್ ಪೇಪರಲ್ಲಿ ಬಂದಿರೋದು. ಖಾಸಗಿ ವ್ಯಕ್ತಿಗಳಿಗೆ ಸರ್ಕಾರಿ ಭೂಮಿ ಅಕ್ರಮ ಪರಭಾರೆ, ತಹಶೀಲ್ದಾರ್ ಸೇರಿ ಎಂಟು ನೌಕರರು ಶಾಮೀಲು. ಯಾವ ತಹಶೀಲ್ದಾರ ಗೊತ್ತಿಲ್ಲ ನನಗೆ, ಬಟ್ ಮೊದಲು ದನಿ ಎತ್ತವರು ಈ ತಾಲೂಕಿನಲ್ಲಿ ಇದ್ರ ಬಗ್ಗೆ ಕಂಡಿಡಿದಿದ್ದು ನಾವು. ಲೋಕಾಯುಕ್ತಕ್ಕೆ ದೂರು ಕೊಟ್ಟವ್ರು ನಾವು. ತಾಲೂಕು ಕಚೇರಿ ಮುಂದೆ ಡೇರಾ ಹಾಕಿ ಪ್ರತಿಭಟನೆ ಮಾಡಿದವ್ರು ನಾವು. ಅಲ್ಲಿಗೆ ಎ ಸಿನೇ ಬಂದು ನಮ್ಮ ದೂರನ್ನು ಸ್ವೀಕಾರ ಮಾಡಿದ್ದಾರೆ, ಅದು ನಿಮಗೂ ಗೊತ್ತು ಅದಾಗಿದೆ. ಶಾಸಕರ ಹಿಂಬಾಲಕರೇ, ಅವ್ರ ಹೆಸರು ಹೇಳಲ್ಲ ನಾನು, ಕೆಲವರು ಈಗಲೂ ಕೂಡ ಜೆ ಸಿ ಬಿ ತಗೊಂಡು ಅಲ್ಲಿ ಸರ್ಕಾರಿ ಭೂಮಿಯನ್ನು ಒತ್ತುವರಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ.
ನೀವು ಯಾವ ಯಾವ್ದನ್ನ ಬಿಡಿಸಿದ್ದೀರಿ, ಯಾವ ತನಿಖೆ ಆಗಿ ಎಷ್ಟನ್ನ ಬಿಡಿಸಿದ್ದೀರಿ? ನಾನು ಕೇಳಿದ್ರೆ ಕೊಡ್ತಾರೆ ಎ ಸಿ ಅವರು ಇನ್ನೂರ ಇನ್ನೂರ ಎಂಬತ್ತೈದು ಮುನ್ನೂರು ಆರ್ ಟಿ ಸಿಗಳು ವಜಾ ಮಾಡಿದ್ದೀವಿ ನಾವು ಅಂತಕ್ಕಂಥ ಮಾತನ್ನು ಅವರು ನನಗೆ ಕೊಟ್ಟಿದ್ದಾರೆ. ನಾನು ಕೇಳಿದ್ದೀನಿ, ನನಗೆ ರೈಟಿಂಗಲ್ಲಿ ಕೊಟ್ಟಿದ್ದಾರೆ. ಏಳ್ನೂರ ಎಂಬತ್ತು ಎಕರೆ ಪ್ರದೇಶ, ಏಳ್ನೂರ ಎಪ್ಪತ್ತೆಂಟು ನಕಲಿ ಹೆಸರುಗಳು ಯಾವ್ಯಾವ ಕಾಲದಲ್ಲಿ ಇದ್ದೋ, ಯಾರ್ಯಾರು ಇದಕ್ಕೆ ಹೊಣೆ, ಅವ್ರಿಗೆ ನೇರವಾಗಿ ಕ್ರಮ ವಹಿಸಬೇಕು ಅಂತ ನಾವೇ ಮೊದಲೇ ಪ್ರಾರಂಭದಲ್ಲೇ ಹೇಳಿದ್ವಿ.
ಸರ್, ಅದು ಯಾವ ಊರದು? ನೋಡಿ, ಊರ ಹೆಸರು ಇಲ್ವಲ್ಲ.
ಊರ ಹೆಸರು ಯಾವ್ಯಾವ ಇದಾವೆ ಸರ್ ಇಲ್ಲಿ?
ಇಲ್ಲ, ಊರ ಹೆಸರಿಲ್ಲ.
ಚಟ್ನಳ್ಳಿ ಇದೆ, ಇದು ದಂಗೂರು ಇದೆ, ಈ ಕಡೆ ಅರ್ಚಳ್ಳಿ ಇದೆ, ಮತ್ತೆ ಈ ಕಡೆ ಆಂಜನೇಯನ ದೇವಸ್ಥಾನ, ಆ ಆಂಜನೇಯನ ದೇವಸ್ಥಾನದಲ್ಲಿದೆ ನೂರ ಸಾವಿರಾರು ಎಕರೆ.
ಅಲ್ಲಿದೆ, ಅಲ್ಲಿಲ್ಲ, ಪ್ರಚಾರದಲ್ಲಿಲ್ಲ, ಪ್ರಚಾರದಲ್ಲಿಲ್ಲ.
ಇದರಲ್ಲಿ ಯಾವುದು ಮುತ್ತತ್ತಿ, ಚಿಕ್ಕ ಮುತ್ತತ್ತಿ ಆ ಭಾಗದಲ್ಲಿದೆ. ಆ ಭಾಗದಲ್ಲೆಲ್ಲವೂ ಕೂಡ ಒತ್ತುವರಿ ಆಗಿದೆ. ಯಾರ್ಯಾರ ಕಾಲದಲ್ಲಿ ಇದು ಒತ್ತುವರಿ ಆಗಿದೆ, ಪರಭಾರೆ ಆಗಿದೆ, ಅವ್ರ ಹೆಸರುಗಳು ಆ ಭಾಗ ಎಲ್ಲ ಬಹಿರಂಗ ಪಡಿಸ್ಬೇಕು ಜಿಲ್ಲಾಧಿಕಾರಿಗಳು.
ಸರ್, ಇಲ್ಲ, ಇನ್ನೊಂದು ಮಾಹಿತಿ ಬಂದಿದೆ. ಎಸ್ ಐ ಟಿ ಅಂತ ಇವ್ರು ನೇಮಿಸಿದ್ರಲ್ಲ ಸರ್, ಇವರು ಎಸ್ ಐ ಟಿ ಅವರು ಇಲ್ಲಿ ಸ್ಥಳೀಯ ಆಡಳಿತದ ಜೊತೆ ಅಡ್ಜಸ್ಟ್ ಆಗಿ ಕೆಲವ್ರನ್ನ ಮಾತ್ರ ಮೀಸಲು ಮಾಡಿ ಅವ್ರು ಮಾತ್ರ ಇನ್ನು ಉಳಿದವ್ರಿಗೆಲ್ಲ ಅನುಕೂಲ ಆಗುವಂಗೆ ಈ ತನಿಖೆಯನ್ನೇ ಉಲ್ಟಾ ಮಾಡಿಸಿ ಬೇಕಾದಂಗೆ ತನಿಖೆ ಮಾಡಿಸಿದ್ದಾರೆ ಅನ್ನುವಂಥ ಒಂದು ಮಾಹಿತಿ.
ಹಾ
ಆಮೇಲೆ ಕೈಗೊಂಬೆಯಾಗಿ ಆ ಎಸ್ ಐ ಟಿ ಅವರು ಮತ್ತು ಈ ತಾಲೂಕಾಡಳಿತ, ಜಿಲ್ಲಾಡಳಿತ ಕೈಗೊಂಬೆ ಕೈಗೊಂಬೆಯಾಗಿ ಕೆಲಸ ಮಾಡಿದ್ದಾರೆ ಅಂತ
S I T S I T ಅಂದ್ರೆ ಯಾರು ಮಾಡಿರೋದು?
ಸರ್ಕಾರ, ಈಗಿರೋ ಸರ್ಕಾರ.
ಯಾವ ಸರ್ಕಾರ? ರಾಜ್ಯ ಸರ್ಕಾರ.
ಹಾಂ,
ರಾಜ್ಯ ಸರ್ಕಾರ ನಡೆಸ್ತಾ ಇರೋರು ಯಾವ ಪಾರ್ಟಿ?
ಆಮೇಲೆ ಇದನ್ನ
ರಾಜ್ಯ ಸರ್ಕಾರ ನಡೆಸ್ತಾ ಇರೋರು ಯಾವ ಪಾರ್ಟಿ?
ಗೊತ್ತಾಯ್ತು, ಪಾರ್ಟಿ ಯಾವ್ದಾರು ಆಗಿರಲಿ, ಎಲ್ಲ ಪಕ್ಷದವರು ಇದ್ದಾರೆ ಅಲ್ಲಿ.
ಯಾವ ಪಾರ್ಟಿಯವರು? ಕಾಂಗ್ರೆಸ್ ಪಾರ್ಟಿಯವರು. ಕಾಂಗ್ರೆಸ್ ಪಾರ್ಟಿಯವರು ಸಿದ್ದರಾಮಯ್ಯನ ಸಿದ್ದರಾಮಯ್ಯನ ಸರ್ಕಾರ, ಕಾಂಗ್ರೆಸ್ ಸರ್ಕಾರ. ಇಲ್ಲಿರೋದು ಯಾರು? ಗೆದ್ದಿರೋರು ಯಾರು? ಎಮ್ ಎಲ್ ಎ ಯಾರು? ಅವರು ಕಾಂಗ್ರೆಸ್ ಎಮ್ ಎಲ್ ಎನೇ. ಮತ್ತೆ ಎಸ್ ಐ ಟಿ ಯಾರು ಕೆಲಸ ಮಾಡ್ತದೆ?
ಅಲ್ಲಲ್ಲ, ಇನ್ನೊಂದು ವಿಚಾರ ಅಲ್ಲಿ ಎಂಟು
ನಿಷ್ಪಕ್ಷಪಾತವಾಗಿ, ಒಂದು ನಿಮಿಷ ಶಿವು, ನಿಷ್ಪಕ್ಷಪಾತವಾಗಿ ನಿ ಹಾ ಹೌದು ಹೌದು, ಐ ಇಲ್ಲ, ಸ್ವಲ್ಪ ಸ್ವಲ್ಪ ವ್ಯತ್ಯಾಸ ಆಗಿದ್ದಾವೆ ಕೆಲವು, ಅಥವಾ ಪತ್ರಿಕೆಯಲ್ಲಿ ವ್ಯತ್ಯಾಸ ಆಗಿರ್ಬೋದು, ಅಥವಾ ಕೊಡೋ ಮಾಹಿತಿಯಿಂದ ವ್ಯತ್ಯಾಸ ಆಗಿರ್ಬೋದು, ಕೊಡೋ ಮಾಹಿತಿಯಿಂದ ವ್ಯತ್ಯಾಸ ಆಗಿರ್ಬೋದು, ಅವ್ರು ತಗೊಂಡಿರೋ ಮಾಹಿತಿಯಿಂದ ವ್ಯತ್ಯಾಸ ಆಗಿರ್ಬೋದು, ಅಥವಾ ಅಥವಾ ತಾಲೂಕು ಆಡಳಿತ ಕೊಟ್ಟಿರೋ ಮಾಹಿತಿಯಿಂದ ವ್ಯತ್ಯಾಸ ಆಗಿರ್ಬೋದು.
ಒಂದೇ ಊರಲ್ಲಿ ಎಂಟುನೂರ ಎಪ್ಪತ್ತೊಂದು ಎಕರೆ ಇದೆ, ಐನೂರ ಎಪ್ಪತ್ಮೂರು ಎಕರೆ ತೋರಿಸ್ತಾ ಇದಾರಲ್ಲ, ಹೆಂಗೆ? ಫೋನಲ್ಲಿ ತಾಲೂಕು ಮಟ್ಟ ಐನೂರ ಎಪ್ಪತ್ಮೂರು. ಆಯ್ತು. ಇಲ್ಲ ಇಲ್ಲ, ಬೇರೆದ್ರಲ್ಲಿ ಬಂದಿದೆ, ಪೇಪರ್ಲೆಲ್ಲ ಬೇರೆದ್ರಲ್ಲೆಲ್ಲ ಬಂದಿದೆ, ಪೇಪರ್ದೆಲ್ಲ ನಾನು ಹೇಳ್ತಾ ಇರೋದು. ಹಾಂ, ಅಲ್ಲಿ ಅಲ್ಲಿ ಅಲ್ಲೇ ವ್ಯತ್ಯಾಸ ಆಗಿದೆ.
ಅದೆಲ್ಲ ವ್ಯತ್ಯಾಸ ಆಗಿರುತ್ತೆ, ಅವ್ರು ಕೊಟ್ಟಿರೋ ಮಾಹಿತಿನೇ ವ್ಯತ್ಯಾಸ ಆಗಿರ್ಬೋದು.
ಹೌದು.
ನಾವ್ ಹೇಳೋದು ಇಷ್ಟೆಲ್ಲ ಬೇರೆಯವ್ರ ಹೆಸರಿಗೆ ಪರಭಾರೆ ಆಗಿರ್ತಕ್ಕಂಥದ್ದು ಯಾರ ಹೆಸರಿಗೆ ಇದ್ರೆ ಮುಲಾಜಿಲ್ದೇನೆ ಅವ್ರ ಮೇಲೆ ಕ್ರಮ ವಹಿಸ್ಬೇಕು ಅನ್ನೋದು ನನ್ನ ಒತ್ತಾಯ. ಡಿ ಸಿ ಅವ್ರಿಗೆ ಹೇಳ್ತಾ ಇರೋದು, ನಾನು ಜಿಲ್ಲಾಧಿಕಾರಿಗಳಿಗೆ ಹೇಳ್ತಾ ಇದ್ದೀನಿ, ಮಳವಳ್ಳಿಯಲ್ಲಿ ಏನೇನಾಗಿದೆ ಪಾಪ ಈಗ ನ್ಯೂಸ್ ಫಸ್ಟಲ್ಲಿ ಹತ್ತಕ್ಕೆ ಹತ್ತು ಮಾರ್ಕ್ಸ್ ಬಂದಿರೋ ಬಂದಿದೆ ಅಂತ ಏನೋ ತೋರಿಸಿದೆ ಅಂತ ನನಗೆ ಹೇಳಿದ್ರು, ನಾನೇನು ನೋಡಲಿಲ್ಲ ಅದನ್ನ. ಎಲ್ಲೆಲ್ಲಿ ಅಭಿವೃದ್ಧಿ ಅಂತ ನೂರು ಕೋಟಿ ನಾನು ಶಾಸಕನಾಗಿದ್ದಾಗ ಬೊಮ್ಮಾಯಿಯವ್ರಿಗೆ ಹೇಳಿದ್ದು ಕೊನೆ ಭಾಗ ಅಂತೇಳಿ ನೀರಾವರಿಗೆ ನೂರು ಕೋಟಿ ಸ್ಯಾಂಕ್ಷನ್ ಮಾಡಿದೆ. ಅದೇ ಇವತ್ತು ಮಾಡರ್ನೈಸೇಷನ್ ನಡೀತಾ ಇರೋದು, ಅದು ನಾನು ಮಾಡಿಸಿದ್ದು.
ನನ್ನ ಕಾಲದಲ್ಲಿ ನಾವು ಮಾಡಿಸಿದ್ದು ನೂರು ಕೋಟಿ ರೂಪಾಯಿ. ನಾನು ಶಾಸಕನಾಗಿದ್ದಾಗ ಎಪ್ಕವಾಡಿ ನಿಡಘಟ್ಟ ಬ್ರಾಂಚ್ಗೆ ಅಭಿವೃದ್ಧಿ ಆಗೋದು. ಸಬ್ ಕೆನಲ್ಗಳನ್ನ ಇವತ್ತು ಮಾಡರ್ನೈಸೇಷನ್ ಮಾಡೋಕ್ಕೆ ಇವತ್ತೇನು ನಡೀತಾ ಇದೆ ನೀರಾವರಿ ಇಲಾಖೆಯಲ್ಲಿ, ನೂರು ಕೋಟಿಯನ್ನು ನಾವು ಸ್ಯಾಂಕ್ಷನ್ ಮಾಡಿಸಿದ್ದು ನಮ್ಮ ಕಾಲದ್ದು, ಇವ್ರದ್ದಲ್ಲ ಅದು, ಇವ್ರದ್ದಲ್ಲ. ಇವ್ರದ್ದು ಒಂದು ರೋಡ್ ಆಗಿದೆ. ಎಲ್ಲಿಂದ ಅಂದರೆ I B ಸರ್ಕಲ್ನಿಂದ ಪೂರಿಗಾಲಿವರೆಗೂ ಒಂದು ರೋಡ್ನ ಚೆನ್ನಾಗಿ ಮಾಡ್ಕೊತಾವ್ರೆ ಬೆಂಚ್ ಕಾರ್ ಓಡಾಡೋಕ್ಕೆ. ಇನ್ಯಾವ ಯಾವ ಊರಲ್ಲಿ ಯಾವ ರೋಡು ಆಗ್ತಾ ಇಲ್ಲ. ನಾನು ನೋಡ್ದಂಗೆ ಯಾವ್ದಾರು ಆಗಿದ್ದೀರಲ್ಲಪ್ಪ, ಯಾವುದು ಆಗ್ತಾ ಇಲ್ಲ. ಇಲ್ಲಿಂದ ಪೂರಿಗಾಲಿವರೆಗೆ ಹದಿನೇಳು ಕಿಲೋಮೀಟ್ರು ಹೊಸ ಡಾಂಬರೀಕರಣ, ಹೊಸ ರಸ್ತೆ ಕೆಲ ಈ ರ- ನಾನೇ ಮಾಡಿಸಿದ ರೋಡ್ ಅದು. ಅದ್ರ ಮೇಲೆ ಇನ್ನೊಂದು ಡಾಂಬರೀಕರಣ ಮಾಡ್ತಾರೆ. ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ. ನೀರಾವರಿ ಇಲಾಖೆಲ್ಲ ನಾವು ಮಾಡಿ ತಂದಿದ್ದ ಕೆಲಸ ಬಿಟ್ಟರೆ ಇನ್ನೇನೂ ಇಲ್ಲ. ಮತ್ತು ಯಾವುದೇ ಡೆವಲಪ್ಮೆಂಟ್ ವರ್ಕು ಕೂಡ ಎರಡು ವರ್ಷದಲ್ಲಿ ಆಗಿಲ್ಲ. ಅವರು pollution control board chair.
ಐಮೋಡ್ learning centre registered Shri Sai electronics showroom ಎದುರುಗಡೆ, ನೂರೆರಡು ರಸ್ತೆ, Mandya. B S C agri practical examination ತರಬೇತಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು. ಬಿಎಸ್ಸಿ ಅಗ್ರಿ ತರಗತಿಗಳು, ವೆಟರ್ನರಿ, ಫಾರೆಸ್ಟ್ರಿ, ಹಾರ್ಟಿಕಲ್ಚರ್, ಅಗ್ರಿಕಲ್ಚರ್. ಬೇಕಾಗುವ ದಾಖಲಾತಿಗಳು: ವ್ಯವಸಾಯ ದೃಢೀಕರಣ ಪತ್ರ, ವಂಶವೃಕ್ಷ, ಅಫಿಡವಿಟ್. ಏಪ್ರಿಲ್ ಹದಿನೆಂಟರಿಂದ ನಡೆಯುತ್ತವೆ. ಸಂಪನ್ಮೂಲ ವ್ಯಕ್ತಿ ರವಿಕಿರಣ್ ರವರಿಂದ.